ಸ್ವಾರ್ಥವಿಲ್ಲದ ಹೃದಯದ ಹಾದಿಯಲ್ಲಿ ಸಾಗಿ ಹೋದವನು ನೀನು, ಸಾವಿರ ಕಂಬನಿಯಲ್ಲಿ ಹೊಳಪಾದವನು ನೀನು. ದಲಿತರಿಗೆ ವರವಾಗಿ ಸರ್ವರಿಗೂ ಬೆಳಕಾಗಿ ಸಂವಿಧಾನ ಬರೆದವನು ನೀನು. ನೀ ಬರೆದ ಅಕ್ಷರಗಳೇ ಈ ದೇಶದ ಕಾನೂನಾಗಿದೆ. ಸರ್ವರೆದೆಯಲ್ಲೂ ಬಿತ್ತಿದ ಶಾಂತಿ ಮಂತ್ರವಿದು ಇಲ್ಲಿ ಅಮರವಾಗಿದೆ. ಮೌನದ ಮಾತನ್ನು ಮೌನವಾಗಿಸಿಯೇ ನೀ ದೂರ ಹೋದೆ. ನೀ ದೂರ ಹೋದರೂ ನಿನ್ನ ಸೇವೆ ಮಾತ್ರ ಈ ದೇಶದ ಜೀವಂತ ನದಿಯಾಗಿದೆ. ಸಾವಿರ ಕೋಟಲೆ ಹೊತ್ತು ಸಾಗಿ ಬಂದವನು ನೀನು. ಈ ದೇಶದ ಎದೆಯಲ್ಲಿ ಸಂವಿಧಾನ ಕೆತ್ತಿದ ಶಿಲ್ಪಿಯು ನೀನು. ಜಾತಿ ಜಾತಿಗಳೆದೆಯಲ್ಲಿ ಸಕಲವನ್ನು ಕೊಟ್ಟು ಪರಿತ್ಯಾಗಿಯಾದ ಅನುರಾಗದ ಚೇತನ ನೀನು. ಈಗ ನೀ ತೋರಿದ ಹಾದಿಯಲ್ಲಿನ ಪಯಣಿಗರು ನಾವು. ನೀ ಕೊಟ್ಟ ಕೊಡುಗೆಯಲ್ಲಿ ನಾವಿಲ್ಲಿ ಸಂತೃಪ್ತರು. ನಿನ್ನ ನೆನಪನ್ನು ಹೊತ್ತು ತಿರುಗುವ ಯಾತ್ರಿಕರು, ನಿನ್ನ ಕಾಯಕವನ್ನು ಪೂಜಿಸುವ ಆರಾಧಕರು. ಧನ್ಯವಾದಗಳು.